ಚಪಾತಿಗೆ, ಪೂರಿಗೆ, ನಾನ್ಗೆ, ಬಟರ್ ನಾನ್ಗೆ, ಕುಲ್ಚಾಗೆ ಮತ್ತು ಅಕ್ಕಿ ರೊಟ್ಟಿಗೆ ಹೇಳಿ ಮಾಡಿಸಿದ್ದಂಥ ಒಂದು Hyderabadi masala gravy. Welcome to Hema Nagaraj Vlogs. ನಾನು ಹೇಮಾ. ಈ ಮಸಾಲ ಗ್ರೇವಿಗೆ ನಾನು ಪನ್ನೀರ್ ಹಾಕಿರೋದ್ರಿಂದ ಹೈದ್ರಾಬಾದಿ ಪನ್ನೀರ್ ಗ್ರೇವಿನೂ ಅಷ್ಟೇ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬನ್ನಿ, ನೀವು ಕಳೆದೋಗ್ತೀರ. ಇದಕ್ಕೆ ನಾವು ಯೂಶ್ವಲಿ ಕ್ಯೂಬ್ಸಾಗಿ ಮಾಡ್ತೀವಲ್ಲ, ಇದಕ್ಕೆ ಕ್ಯೂಬ್ಸಾಗಿ ಕಟ್ ಮಾಡಬಾರ್ದು, ರಫಾಗಿ ಹೋಗುತ್ತೆ ಪನ್ನೀರು, ರಬ್ಬರ್ ಥರ ಆಗುತ್ತೆ. ನೋಡಿ, ಈ ಥರ ಸ್ಲೈಸಸಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ಇದಕ್ಕೆ ತವಕ್ಕೆ ಒಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ನಿಮಗೆ ಹೈದ್ರಾಬಾದಿ ಪನ್ನೀರ್ ಗ್ರೇವಿ ಅಂತೂ ಬೆರಳುಗಳನ್ನ ಚಪ್ಪರಿಸ್ಕೊಂಡು ತಿಂತೀರ, ಅಷ್ಟು ರುಚಿಯಾಗಿರುತ್ತೆ. ಮಸ್ತ್ ಟ್ರೈ ರೆಸಿಪಿ, ಒಂದು ಸಲ ನೀವು ಟ್ರೈ ಮಾಡಲೇಬೇಕು. ಇದು ತುಂಬ ಅದ್ಭುತವಾಗಿರುತ್ತೆ. ಗೀ ರೈಸ್ಗೂ ಫ್ರೈಡ್ ರೈಸ್ಗೂ ಸೈಡಲ್ಲಿ ಕಾಂಬಿನೇಷನ್ ಆಗೋ ಸೂಪರಾಗಿರುತ್ತೆ. ಓಕೆನಾ? ನೋಡಿ, ಈ ಥರ ಫ್ರೈ ಮಾಡಿಕೊಂಡು ಜಾಸ್ತಿ ಇಲ್ಲ, ಹೊಂಬಣ್ಣಕ್ಕೆ ಬರೋವರೆಗೂ ಫ್ರೈ ಮಾಡಿ ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಬಿಡೋಣ. ವಿಶೇಷವಾಗಿ ಇದನ್ನು ತವಾ ಫ್ರೈ ಅಂತಲೇ ಹೇಳ್ತೀವಿ. ಎಲ್ಲ ತವದಲ್ಲೇ ನಾವು ಹುರ್ಕೊಳ್ತಿರೋದು. ಏನೇನು ಅಂದರೆ ಈರುಳ್ಳಿನ, ಒಂದು ದಪ್ಪ ಗಾತ್ರದ ಈರುಳ್ಳಿನ, ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿನ. ಓಕೆನಾ? ಬೇಸಿಕ್ ಮಸಾಲ ಹೇಳ್ಬಿಡ್ತೀನಿ ಫ್ರೆಂಡ್ಸ್. ಒಂದು ಟೊಮೆಟೊನ, ಒಂದು ಈರುಳ್ಳಿ, ಒಂದು ಟೊಮೆಟೊ, ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ, ಮತ್ತು ಇದಕ್ಕೆ ಒಂದು ಮೂರಿಂದ ನಾಲ್ಕು ಹಸಿಮೆಣಸಿನ್ಕಾಯಿ ಖಾರಕ್ಕೆ ಅನುಗುಣವಾಗಿ, ಮತ್ತು ಒಂದು ಇಂಚು ಶುಂಠಿ ಹಾಕ್ಕೊಂಡು ತವದಲ್ಲೇ ಇದನ್ನು ಫ್ರೈ ಮಾಡಬೇಕಾದ ಇದೇ ಪ್ರೊಸೀಜರು. ಬೇಕಿದ್ರೆ ಇದೇ ಟೈಮಲ್ಲಿ ನೀವು ಒಂದು ನಾಲ್ಕರಿಂದ ಐದು ಗೋಡಂಬಿ ಹಾಕ್ಕೊಳ್ಳಿ. ಆಪ್ಷನಲ್ ಗೋಡಂಬಿ ಬೇಕಿದ್ದರೆ ಹಾಕ್ಕೊಳ್ಳಿ, ನಾನು ಹಾಕ್ಕೊಳ್ತಾ ಇಲ್ಲ. ತುಂಬ ವಿಶೇಷವಾಗಿರೋ ರುಚಿ ಸಿಗುತ್ತೆ. ಮತ್ತು ನೀವು ಪದೇ ಪದೇ ಮಾಡ್ಕೊಂಡು ತಿಂತೀರ, ಮಕ್ಳಿಗೆ ಮಾಡಿಕೊಡಿ. ಮತ್ತು ಒಂದು ಕೈ ಮುಷ್ಟಿಯಷ್ಟು ಕೊತ್ತಂಬರಿ ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಪುದೀನ ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ಒಗ್ಗರಣೆ ಕೊಡ್ತೀನಿ, ಕೊತ್ತಂಬರಿ ರುಬ್ಬಕ್ಕೆ ಹಾಕ್ತೀನಿ. ಇಲ್ಲಿ ಫ್ರೈಗೆ ಹಾಕ್ಕೊಳ್ತಾಯಿಲ್ಲ. ಇಲ್ಲಿ ನಾನು ಹಾಕ್ಕೊಂಡಿರೋದು ಪುದೀನ, ಒಂದು ಕೈ ಮುಷ್ಟಿಯಷ್ಟು ಫ್ರೆಶ್ಶಾಗಿರೋ ಪುದೀನ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಟೊಮೆಟೊನ ಚೆನ್ನಾಗಿ ತವದಲ್ಲೇ ಫ್ರೈ ಮಾಡ್ಕೊಳ್ಬೇಕು. ನಾನಿಲ್ಲಿ ಬಳಸಿರೋದು ಅರ್ಧ ಚ ಚಮಚದಷ್ಟಷ್ಟೇ ಎಣ್ಣೆ ಫ್ರೈ ಮಾಡ್ಕೊಳ್ಳೋಕ್ಕೆ. ಈಗ ಒಂದು ನಾನ್ ಸ್ಟಿಕ್ ಕಡಾಯಿಗೆ ಒಂದು ಎರಡು ಚಮಚ ಎಣ್ಣೆ ಹಾಕ್ಕೊಂಡು ಸೋಂಪು, ಜೀರಿಗೆ, ಚಕ್ಕೆ, ಲವಂಗ, ಒಂದೇ ಒಂದು ಏಲಕ್ಕಿ ಹಾಕ್ಬಿಟ್ಟು ಅದು ಹೊಂಬಣ್ಣಕ್ಕೆ ಬಂದ ತಕ್ಷಣ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಗ್ರೀನ್ ಪೇಸ್ಟು, ಪುದೀನ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಟೊಮೆಟೊ, ಗೋಡಂಬಿ ಆಪ್ಷನಲ್ ನಾಲ್ಕರಿಂದ ಐದು. ಇದನ್ನು ಚೆನ್ನಾಗಿ ನೋಡಿ, ಎರಡೇ ಸೆಕೆಂಡಲ್ಲಿ ಎಣ್ಣೆ ಬಿಟ್ಕೊಂಬಂದ್ಬಿಡ್ತು. ಯಾಕಂದರೆ ಮುಂಚೆನೇ ನಾವು ಫ್ರೈ ಮಾಡಿದ್ವಿ ಮಸಾಲೆನ. ಅದ್ಭುತವಾದ ರುಚಿ, ಬೆರಳು ಚಪ್ಪರ್ಸ್ಕೊಂಡು ತಿಂತಾರೆ ಮಕ್ಕಳು. ಎರಡೇ ಚಮಚ ನೀರು ಹಾಕೋಣ ಫ್ರೆಂಡ್ಸ್. ಆ ಮಿಕ್ಸಿ ತೊಳೆದಿದ್ದಷ್ಟೇ, ಜಾಸ್ತಿ ಲಿಕ್ವಿಡ್ ಮಾಡೋಕ್ಕೆ ಹೋಗಬೇಡಿ. ಇದು ಹೈದ್ರಾಬಾದಿ ಪನ್ನೀರ್ ಗ್ರೇವಿ. ಹೆಸ್ರು ಕೇಳಿದ್ರೇ ಇದಕ್ಕೆ ಫ್ರೆಶ್ ಕ್ರೀಮ್ ಬೇಕಂದರೆ ನೋ, ಫ್ರೆಶ್ ಕ್ರೀಮ್ ಬೇಡ, ಆಪ್ಷನಲ್ಲು. ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚದಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ನೋಡಿ, ಈಗಾಗಲೇ ನಾವು ಹಾಕಿದ ತಕ್ಷಣ ಎಣ್ಣೆ ಸುತ್ತ ಬಿಟ್ಕೊಂಬಂತು. ನೋಡಿ, ಒಂದು ಎರಡು ನಿಮಿಷ ಇದನ್ನು ಫ್ರೈ ಮಾಡಿಬಿಡೋಣ. ಓಕೆನಾ? ಇದಕ್ಕೆ ಬೇಸಿಕ್ ಪೌಡರ್ಸ್ ಹಾಕೋಣ. ಏನೇನು ಅಂದರೆ ಧನಿಯಾ ಪುಡಿ ಮತ್ತು ಗರಂ ಮಸಾಲ. ಅಚ್ಕಾರದ ಪುಡಿ ಬೇಡ, ಯಾಕೆಂದರೆ ನಾನಿಲ್ಲಿ ಹಸಿಮೆಣಸಿನ್ಕಾಯಿನ ಫ್ರೈ ಮಾಡಿ ಹಾಕಿದ್ದೀನಿ. ಓಕೆನಾ? ನೀವು ನಾರ್ಮಲಾಗಿ ಹೈದ್ರಾಬಾದಿ ಪನ್ನೀರ್ ಗ್ರೇವಿ ಗ್ರೀನ್ ಕಲರಾಗೇ ಇರುತ್ತೆ. ಇದಕ್ಕೆ ನೋಡಿ, ಒಂದು ಚಮಚದಷ್ಟು ಧನಿಯಾ ಪುಡಿ, ಒಂದು ಚಮಚದಷ್ಟು ಗರಂ ಮಸಾಲ ಹಾಕ್ಕೊಂಡು ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ನಾನು ರುಬ್ಬಕ್ಕೆ ಇಲ್ಲಿ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿದ್ದೆ, ಕೊತ್ತಂಬರಿ ಮತ್ತು ಕರಿಬೇವು. ಇಲ್ಲಿ ಫ್ರೈ ಮಾಡಲಿಲ್ಲ, ಅದೆರಡು ಒಂದು ಸ್ವಲ್ಪ ವಾಸನೆ ಇದಾಗುತ್ತೆ ಅಂತ. ಈಗ ನೋಡಿ ಪನ್ನೀರ್ ನೋಡಿ, ನಿಮಗೆ ಮುರಿದು ತೋರಿಸ್ತೀನಿ ಎಷ್ಟು ಸಾಫ್ಟಾಗಿದೆ ಅಂತ. ನೋಡಿ, ಎಲ್ಲಾದರೂ ರಬ್ಬರ್ ಟೆಕ್ಸ್ಚರ್ ಇದೆಯಾ? ಎಲ್ಲೂ ರಬ್ಬರ್ ಇಲ್ಲ, ಬಿಸಿ ಇದೆ.
ಸೊ ನಾವು ಹೇಳಿದ್ನಲ್ಲ, ಕ್ಯೂಬ್ಸಾಗಿ ಕಟ್ ಮಾಡಿ ಫ್ರೈ ಮಾಡೋಕ್ಕೂ ಸ್ಲೈಸಾಗಿ ಕಟ್ ಮಾಡಿ ಫ್ರೈ ಮಾಡೋಕ್ಕೂ ತುಂಬ ವ್ಯತ್ಯಾಸ ಇದೆ ಅಡುಗೆಲಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ಇವತ್ತೇ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಅಂತ ಕೊಟ್ಬಿಟ್ಟು ಪಕ್ಕದಲ್ಲಿ ತ್ರೀ ಡಾಟ್ಸಲ್ಲಿ ಲೈಕು ಶೇರು ಕಮೆಂಟ್ ಕೊಟ್ಟು, ಮತ್ತು ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ. ಕೆಲವ್ರು ಹೇಳ್ತಾರೆ ನಿಮ್ಮದು ಡೇ ವೀಡಿಯೋಸೇ ಬರಲ್ಲ ನಮಗೆ ಅಂದರೆ, ನೀವು ಆಲ್ ಅಂತ ಪ್ರೆಸ್ ಮಾಡಬೇಕು. ಆವಾಗಲೇ ನಿಮಗೆ ಡೈಲಿ ನೋಟಿಫಿಕೇಷನ್ ವೀಡಿಯೋಸ್ ನಿಮಗೆ ಡೆಫಿನೆಟಾಗಿ ತಲುಪುತ್ತೆ ಅಂತ ಹೇಳ್ತಾ ಇವತ್ತಿನ ಅದ್ಭುತವಾದ ಗ್ರೇವಿ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇಷ್ಟ ಆಗುತ್ತೆ ಡೆಫಿನೆಟಾಗಿ ಎಲ್ಲ ಬೇಸಿಕ್ ಐಟಮು. ಅದೇ ಜಾಗದಲ್ಲಿ ಈಗ ನಾನು ನೋಡಿ ಇನ್ನೇನು ಎಣ್ಣೆ ಬಿಟ್ಕೊಂಬಂತು ಅಂದಾಗ ಒಂದು ಎರಡು ಚಮಚದಷ್ಟು ಗಟ್ಟಿ ಮೊಸರು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ಹುಳಿ ಮೊಸರು ಹಾಕಬೇಡಿ, ಸಿಹಿ ಮೊಸರು ಹಾಕ್ಕೊಳ್ಳಿ, ಓಕೆನಾ? ನಿಮಗೆ ಬೇಕಿದ್ರೆ ನೀವು ಇದನ್ನು ಹಾಕ್ಕೊಳ್ಬೋದು ಫ್ರೆಶ್ ಕ್ರೀಮ್. ಸೊ ಇವತ್ತಿನ ರೆಸಿಪಿನ ವೀಡಿಯೋನ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಿಮ್ಮ ಕಮೆಂಟ್ಸ್ಗೋಸ್ಕರ ನಾನು ಯಾವಾಗಲೂ ಕಾಯ್ತಾ ಇರ್ತೀನಿ ಅಂತ ಹೇಳ್ತಾ ನಾಳೆ ಇನ್ನೊಂದು ಅದ್ಭುತವಾದ ರೆಸಿಪಿ ಜೊತೆ ನಿಮ್ಮನ್ನ ಖಂಡಿತ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ. ಎಲ್ಲರಿಗೂ ನಮಸ್ತೆ. ಒಂದು ಸಲ ನೋಡಿ ಹೇಗಿದೆ ಅಂತ. Thank you.